ಕತೆ ಚಿತ್ರಕತೆ ಸಂಭಾಷಣೆ ಪರಿಕಲ್ಪನೆ ಎವ್ರಿಥಿಂಗ್ ಈಸ್ ಗುರುಪ್ರಸಾದ್ ನಾನು ಒಬ್ಬ ಕಲಾವಿದ ಹುಡುಗ ಕೈ ತುಂಬ ದುಡ್ಡು ಕೊಟ್ಟಿದೆ ನಮ್ಮ ಮನೆ ಹುಡುಗ ನನ್ನ ಮನೆಯಲ್ಲಿ ಬೆಳೆದವನು ತುಂಬ ಒಳ್ಳೇದಾಗಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ ತುಂಬ ಜನ ಬಹಳ ಸಣ್ಣ ಪ್ರಾಯದಲ್ಲಿ ಆರ್ಟಿಸ್ಟ್ಗಳು ಆಗಬೇಕು ಅಂತ ಆಸೆ ಪಡ್ತಾರೆ ಒಂದು ಸಣ್ಣ ಪ್ರಾಯದಲ್ಲಿ ನಾನೊಬ್ಬ ನಿರ್ಮಾಪಕ ಆಗಬೇಕು ಅಂತ ಆಸೆ ು ನಮ್ಮ ಮನೆ ಅಂಗಳದಲ್ಲಿ ಭಾಳ ವರ್ಷ ಬೆಳೆದವರು ಹಾಗಾಗಿ ಸಂಪೂರ್ಣವಾಗಿ ಇವನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ ಆಮೇಲೆ ನಂಬಿಕೆ ಬಂತು ಕೊಟ್ಟಿದ್ದೀನಿ ಈ ನಾನು ಸಾಮಾನ್ಯವಾಗಿ ಒಬ್ಬ ನಟನಾದರೆ ಯಾರಿಗೂ ನಾನು ಕಥೆಯೇನೋ ಸಂಭಾಷಣೆ ಏನೋ ಕೇಳಬೋಲ್ಲ ಇವರೊಂದಿಗೆ ಲೆಫ್ಟ್ ಆನ್ ದ ಡೈರೆಕ್ಟರ್ ಯಾಕಂದರೆ ಅವರು ನನ್ನನ್ನು ಯೂಸ್ ಮಾಡ್ತಾರೆ ಭಾಳ ಹಾಗಾದ ನಂಬಿಕೆ ಇದೆ ಹಾಗೆ ಗುರು ಆಲ್ರೆಡಿ ಎರಡು ಪಿಚರ್ ಪ್ರೂವ್ ಮಾಡೋ ಆಗೋಗ್ತು ಈಗ ಮೂರನೇ ಪಿಕ್ಚರ್ ತುಂಬಾ ಚೆನ್ನಾಗಿ ಸಂತೋಷ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿದೆ ಅದು ಪ್ರತಿಯೊಂದೂ ಕೂಡ ಅದು ಅವರ ಹೆಗಲ ಮೇಲೆ ಇದ್ದಂತ ಸಿನಿಮಾ ನಾನು ಜಸ್ಟ್ ಅನ್ ಆಕ್ಟರ್ ಬಣ್ಣ ಹಚ್ಚಿ ಆಕ್ಟ್ ಮಾಡಿ ನಾನು ಕೊಟ್ಟಂತ ಪಾತ್ರವನ್ನು ಮಾಡಿದ್ದೀನಿ ನನ್ನ ಪ್ರಕಾರ ನನ್ನ ಪಾತ್ರಕ್ಕೆ ನಾನು ತುಂಬಾ ನ್ಯಾಯ ಸೂಚಿಸಿದ್ದೀನಿ ಅಂತ ನಾನು ಬಹಳ ನಂಬಿಕೆಯಿಂದ ಹೇಳ್ತೀನಿ ಖಂಡಿತ ಯಾಕೆಂದ್ರೆ ನನ್ನ ಜೀವನವೇ ನನ್ನ ಬೆಳವಣಿಗೆಯೇ ನಾಟನೆ ಕನಸ್ಕೊಂಡು ಐ ಶುಡ್ ಅದಾಗಿದ್ಮೇಲೆ ನಾನು ಪರಿಪೂರ್ಣವಾಗಿ ಅದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಆಲೋಚನೆ ಜಾಬ್ ನನ್ನನ್ನ ನಕ್ಷಕ್ಕೆ ಒಂದು ಯಂತ್ರವಾಗಿ ಬಳಸ್ಕೊಂಡು ಅವರ ಉದ್ದೇಶಕ್ತಿಯಲ್ಲಿ ಒಂದು ಕಥೆಯನ್ನು ಮಾಡಿಕೊಂಡಿದ್ದಾರೆ ಅದು ಒಬ್ಬೊಬ್ಬ ಡೈರೆಕ್ಟರ್ಗೆ ಒಂದು ಕೆಪಾಸಿಟಿ ಅದು ಇಲ್ಲಿ ನೋಡಕ್ಕೆ ಒಂಥರ ಇರುತ್ತೆ ಪರದ ಒಂಥರ ಇರುತ್ತೆ ಬಹಳ ಒಂದು ಮಜಾ ಸಿಕ್ಕುವಂಥದ್ದು ಇದು ಇಷ್ಟೊಂದು ಒಂದ್ಸಗೆ ನಾವು ಕ್ಲಾರಿಫೈ ಎಲ್ಲ ಹೊಂದ್ರೆ ಬಹಳ ಸಂತೋಷ ತುಂಬ ಹೆಚ್ಚಿಗೆ ನಿಂತು ಸೊ ಹಾಗಾಗಿ ಈ ಚಿತ್ರದ ಟೈಲರ್ ನೋಡಿದೀನಿ ಖುಷಿ ಆಯಿತು ಶುಭ ಹಾರೈಸಿ ಒಳ್ಳೇದಾಗಲಿ ನಿರ್ಮಾಪಕನ ಒಳ್ಳೇದಾಗಲಿ ಡೈರೆಕ್ಟರ್ ಕಾನ್ಸೆಪ್ಟ್ ಮುಂದಕ್ಕೆ ಹೋಗಿ ಆಮೇಲೆ ಇನ್ನೊಂದು ಯಾವ್ದು ಸಿನಿಮಾ ಬಗ್ಗೆಯಲ್ಲಿ ಹೇಳಿದ್ರೆ ನಾವು ಯಾವ್ದೋ ಒಪ್ಪಿಲ್ಲ ಅದು ಯಾವ್ದು ಮಾಡಿಲ್ಲ ಸುಮ್ಮ ಜೋಕ್ ನನಗೆ ಇನ್ನೂ ಯಾವ್ದು ಒಪ್ಪಿಗೆ ಆಗಿಲ್ಲ ಸೊ ಹಾಗಾಗಿ ಇದಿಷ್ಟು ಎವ್ರಿಥಿಂಗ್ ಇಸ್ ಡೈರೆಕ್ಟರ್ಸ್ ಇಲ್ಲ ಆ ಥರ ಯಾವ್ದು ಇಲ್ಲ ಅಂತ ಹೇಳ್ತಾರೆ ಅವ್ರು ಅವ್ರ ಖುಷಿ ಕೇಳ್ಕೊಂಡಿದ್ದಾರೆ ನಾನು ಯಾವುದು ನೇಟೆ ಕೊಟ್ಟಿಲ್ಲ ನಾನು ನೇಟೆ ಕೊಟ್ಟಿಲ್ಲ ಸೊ ಹಾಗಾಗಿ ಈ ಸ್ಟೇಜ್ ಅನ್ನ ನಾನು ಡೈರೆಕ್ಟರ್ಗೆ ಬಿಟ್ಟುಕೊಟ್ಟು ನಿಮ್ಮ ಜೊತೆ ನಾನು ಇವತ್ತು ಎಂಜಾಯ್ ಮಾಡ್ತೇನೆ